ನಮಸ್ತೆ, ನನ್ನ ಹೆಸರು ಮಮತಾ ರಾಣಿ, ಕೋಲಾರ ಶ್ರೀನಿವಾಸಪುರದಿಂದ. ರಾಷ್ಟ್ರೀಯ ದೇಹಾಂಗ ದಾನ ಜಾಗೃತಿ ಸಮಿತಿ, ದೇಹಾಂಗ ದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಹಾಗೂ ಶ್ರೀ ಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ ಅವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ವಿಶ್ವ ರಕ್ತದಾನದ ಪ್ರಯುಕ್ತ ಕವನ ವಾಚನ ಸ್ಪರ್ಧೆಗಾಗಿ ಈ ಕವನವನ್ನು ವಾಚಿಸಲು ಇಷ್ಟಪಡುತ್ತೇನೆ. ಶೀರ್ಷಿಕೆ: ಜೀವದ್ರವದ ಮಹತ್ವ. ದಾನದಲ್ಲಿ ಮಹಾದಾನ ಜೀವದಾನ, ಪ್ರಾಣವ ರಕ್ಷಿಸುವುದು ರಕ್ತದಾನ, ಉಸಿರು ಉಳಿಸುವಲ್ಲಿ ರುಧಿರ ಪ್ರಧಾನ. ತಿಳಿಯಿರಿ ರಕ್ತದಾನದ ವಿಧಾನ. ದಾನದ ಉದ್ದೇಶಗಳವು ವಿವಿಧ, ಸದೃಶ ಸ್ವಯಂಪೂರಣ ನಿರ್ದೇಶಿತ ವಿಧ. ನೆತ್ತರು ಕೊಡುಗೆಯದು ಅಮೃತ ಸುಧ, ಕೊಬ್ಬಿನ ಅಂಶ ಕಡಿಮೆ ಮಾಡಲಿದು ಸುವಿಧ. ಜೀವಜಲದಂತೆ ಈ ಜೀವದ್ರವವು ಅದ್ಭುತ ಅಮೋಘ ಅವಶ್ಯವು. ನರನಾಡಿಗಳಲ್ಲಿ ರಕ್ತ ಅನುರಕ್ತವು, ನೀಡಿದಷ್ಟು ಉತ್ಪತ್ತಿಯು ಬರಿದಾಗದ ಅಮೃತವು. ರಕ್ತದಾನ ಮಾಡಿ ಮಾದರಿಯಾಗುವ ಮನವಿರಲಿ, ಶ್ರೇಷ್ಠ ದಾನವಿದೆಂದು ಜನಜನಿತ ವಿಶ್ವದಲ್ಲಿ. ಹಾನಿಯಾಗದೆ ಆರೋಗ್ಯ ವೃದ್ಧಿ ಶುದ್ಧತೆಯಲ್ಲಿ, ಪರರ ಜೀವನ ಬೆಳಗಿ ಸಂಭ್ರಮಿಸಿ ಆನಂದದಲ್ಲಿ. ಹಾನಿಯಾಗದೆ ಆರೋಗ್ಯ ವೃದ್ಧಿ ಶುದ್ಧತೆಯಲ್ಲಿ, ಪರರ ಜೀವನ ಬೆಳಗಿ ಸಂಭ್ರಮಿಸಿ ಆನಂದದಲ್ಲಿ. ಅವಕಾಶಕ್ಕಾಗಿ ಧನ್ಯವಾದಗಳು.